ಚೂಚು ಮತ್ತು ಗೆಳೆಯರ ಕತೆಗಳು.
ಕಸ್ಲಿ ಒಬ್ಬ ತುಂಟು ಹುಡುಗ. ಅವನು ತನ್ನ ಸ್ನೇಹಿತರಿಗೆ ಗೌರವನೇ ಕೊಡ್ತಿರ್ಲಿಲ್ಲ. ಯಾವಾಗ್ಲೂ ಎಲ್ರನ್ನೂ ಗೇಲಿ ಮಾಡ್ತಾ ಕೆಟ್ಟದಾಗ್ ನಡ್ಕೊಳ್ತಿದ್ದ.
ಈ ಗೇಮ್ ಗೆದ್ದಿದ್ದು ನನ್ನಿಂದ. ನೀನೇನು ಮಾಡ್ಲೇ ಇಲ್ಲ. ಹಾ?
ಕಸ್ಲಿ ಟೀಚರ್ ಡೊರೋತಿ ಮಿಸ್ ಇದನ್ನ ನೋಡ್ತಾ ಇದ್ರು. ತನ್ನ ಸ್ನೇಹಿತರಿಗೆ ಗೌರವ ಕೊಡೋ ಥರ ಒಂದು ಒಳ್ಳೆ ಪಾಠ ಕಲಿಸ್ಬೇಕು ಅಂತ ಅವರು ಅಂದ್ಕೊಂಡ್ರು. ಒಂದಿನ ಕತೆ ಹೇಳ್ಬೇಕಾದ್ರೆ ಡೊರೋತಿ ಮಿಸ್ ಎಲ್ಲಾ ಮಕ್ಳಿಗೂ ಕೂತ್ಕೊಳ್ಳೋಕೆ ಹೇಳಿದ್ರು.
ಇವತ್ತು ನಾನ್ ನಿಮ್ಗೊಂದ್ ಕಥೆ ಹೇಳ್ತೀನಿ. ಆ ಕಥೆ ಯಾರ್ ಬಗ್ಗೆ ಗೊತ್ತಾ? Pinky ಪೆಟೂನಿಯಾ ಅನ್ನೋ ಒಂದ್ ಹೂವಿನ ಬಗ್ಗೆ. Pinky ಪೆಟೂನಿಯಾ ಒಂದು ಜಂಭಗಾತಿ ಹೂವು. ಅದು ಬೇರೆ ಹೂಗಳಿಗೆ ಮರ್ಯಾದೆನೆ ಕೊಡ್ತಿರ್ಲಿಲ್ಲ. ತನ್ ಬಗ್ಗೆ ಬಿಟ್ಟು ಬೇರೆಯವ್ರ ಬಗ್ಗೆ ಯೋಚನೆನೆ ಮಾಡ್ತಿರ್ಲಿಲ್ಲ.
ಈ ತೋಟದಲ್ಲಿ ಎಲ್ರಿಗಿಂತ ಚೆನ್ನಾಗಿರೋದು ನಾನೇ. ನೀವ್ಯಾರು ನನ್ನಷ್ಟು ಚೆನ್ನಾಗಿ ಕಾಣಲ್ಲ.
Pinky ಅವಳ ಗೆಳೆಯರ್ನ ಯಾವಾಗ್ಲೂ ಕೀಳಾಗ್ ನೋಡ್ತಿದ್ಲು.
ಹೇ ಚಿಟ್ಟೆ, ನೀನು ಈ ಗಾರ್ಡನ್ಗೆ ಯಾಕೆ ಬಂದೆ? ನಿನ್ನಿಂದ ಯಾವ ಪ್ರಯೋಜನನೂ ಇಲ್ಲ.
ಹಾ? Pinky, ನೀನ್ ಇಷ್ಟೊಂದು ಒರಟಾಗಿ ಮಾತಾಡ್ಬೇಡ. ನಾವೆಲ್ರೂ ಒಂದಲ್ಲ ಒಂದ್ ರೀತಿಯಲ್ಲಿ ಉಪಯೋಗಕ್ಕೆ ಬರ್ತೀವಿ.
ಹೌದಾ? ಸುಮ್ನೆ ಹೋಗು, ನಂಗೆ ಬುದ್ಧಿ ಹೇಳಕ್ ಬರ್ಬೇಡ.
Pinky ಈ ಜಂಬದ ನಡವಳಿಕೆಯಿಂದ ಎಲ್ರಿಗೂ ಬೇಜಾರಾಗಿತ್ತು. ಅದಕ್ಕೆ ಆ ಹೂವಿನ ಬೇರೆ ಭಾಗಗಳು ಪಿಂಕಿಗೆ ಪಾಠ ಕಲಿಸ್ಬೇಕು ಅನ್ಕೊಂಡ್ವು.
Pinky ನಮ್ ಜೊತೆ ಒರಟಾಗಿ ಮಾತಾಡ್ತಾಳೆ.
ನಾವು ಸಹಾಯ ಮಾಡೋದ್ ನಿಲ್ಸ್ಬೇಕು.
ಅವಾಗ್ಲಾದ್ರೂ ನಮ್ ಬೆಲೆ ಏನು ಅಂತ ಗೊತ್ತಾಗತ್ತೆ.
ಒಳ್ಳೆ ಐಡಿಯಾ. ನಾವಿಲ್ದಿದ್ರೆ Pinky ಹೇಗ್ ಚೆನ್ನಾಗ್ ಕಾಣ್ತಾಳೋ ನೋಡೋಣ.
ಆ ಥರ ಆ ಹೂವಿನ ಭಾಗಗಳು ಪಿಂಕಿಗೆ ಸಹಾಯ ಮಾಡಬಾರ್ದು ಅಂತ ನಿರ್ಧಾರ ಮಾಡಿದ್ವು. ಮಾರನೇ ದಿನ ಬೇರುಗಳು ಪಿಂಕಿಗೆ ಆಧಾರ ಕೊಡೋದನ್ನ ನಿಲ್ಸಿದ್ವು. ಎಲೆಗಳು ಪಿಂಕಿಗೆ ಊಟ ತಯಾರಿಸಿ ಕೊಡೋದನ್ನ ನಿಲ್ಸಿದ್ವು. ಆಗ ಅವಳ ದಳಗಳು ಬಾಡಿ ಹೋಗೋಕೆ ಶುರು ಮಾಡಿದ್ವು. ಪಿಂಕಿಗೆ ತುಂಬಾ ಭಯ ಆಯ್ತು.
ಅಯ್ಯೋ, ನನ್ ಮೈಗೆ ಏನಾಗ್ತಿದೆ? ಹೊಟ್ಟೆ ಯಾಕೆ ಇಷ್ಟೊಂದು ಹಸಿತಿದೆ? ನೆಟ್ಟಗ್ ನಿಂತ್ಕೊಳ್ಳಕ್ಕೆ ಆಗ್ತಿಲ್ಲ. ನಾನೀಗ ಕೆಳಗ್ ಬಿದ್ಬಿಡ್ತೀನಿ.
ಗಿಡದ ಭಾಗಗಳು ಪಿಂಕಿಗ್ ಸಹಾಯ ಮಾಡೋದ್ ನಿಲ್ಸಿದ್ರಿಂದ ಅವಳ ದಳಗಳು ಉದ್ರೋಕೆ ಶುರು ಮಾಡಿದ್ವು.
ನಂಗ್ ಯಾರೂ ಸಹಾಯ ಮಾಡ್ತಿಲ್ಲ. ಅದಕ್ಕೆ ನಗ್ನಗ್ತಾ ಇರೋ ಬದ್ಲು ಈ ಥರ ಆಗಿದ್ದೀನಿ. ನಾನ್ ಜಂಬದಿಂದ ನಡ್ಕೋಬಾರ್ದಿತ್ತು. ನಾನು ಯಾರನ್ನೂ ಕೀಳಾಗ್ ನೋಡ್ಬಾರ್ದಿತ್ತು. ನೀವೆಲ್ರೂ ನನ್ನ ಕ್ಷಮಿಸ್ಬೇಕು. ನನ್ನಿಂದ ತಪ್ಪಾಗಿದೆ.
ಕೊನೆಗೂ ಪಿಂಕಿಗೆ ಅರ್ಥ ಆಯ್ತು, ಬೇರೆಯವರು ಸಹಾಯ ಮಾಡಿದ್ರಿಂದಾನೇ ನಾನು ಚೆನ್ನಾಗ್ ಕಾಣ್ತೀನಿ ಅಂತ. ಅವಳು ತನ್ನ ತಪ್ಪು ಒಪ್ಕೊಂಡಿದ್ ಕೂಡ್ಲೆ ಗಿಡದ ಬೇರೆ ಭಾಗಗಳು ಅವಳಿಗೆ ಮತ್ತೆ ಸಹಾಯ ಮಾಡಿ Pinky ಅರಳಿ ನಗೋಕ್ ಶುರು ಮಾಡಿದ್ಲು. ಹೀಗೆ Pinky ಪೆಟೂನಿಯಾ ಕೂಡಿ ಬಾಳೋದು ಯಾಕೆ ಮುಖ್ಯ ಅನ್ನೋದನ್ನ ಅರ್ಥ ಮಾಡ್ಕೊಂಡ್ಲು.
ಹೌದು, Pinky ಪೆಟೂನಿಯಾ ನಗ್ತಾ ನಗ್ತಾ ಇರಕ್ಕೆ ಅವಳ ಟೀಮೇ ಕಾರಣ.
ನನ್ಗೆ Pinky ಪೆಟೂನಿಯಾ ತರ ಆಗೋಕೆ ಇಷ್ಟ ಇಲ್ಲ. ನನ್ ಫ್ರೆಂಡ್ ಸಹಾಯ ಮಾಡೋದ್ ನಿಲ್ಸಿದ್ರೆ ತುಂಬಾ ಕಷ್ಟ ಆಗುತ್ತೆ. ಇಲ್ಲಿರೋ ಪ್ರತಿಯೊಬ್ರು ತುಂಬಾ ಮುಖ್ಯವಾದವರು ಅಂತ ನನ್ಗೆ ಈ ಕಥೆಯಿಂದ ಅರ್ಥ ಆಯ್ತು.
ಕೊನೆಗೂ ಕಸ್ಲಿಗೆ ಎಲ್ಲಾರೂ ಮುಖ್ಯ ಅನ್ನೋದು ಗೊತ್ತಾಯ್ತು. ಒಟ್ಟಿಗೆ ದುಡಿಯೋದೇ ಗೆಲುವಿನ ಗುಟ್ಟು ಅನ್ನೋದನ್ನ ಅರ್ಥ ಮಾಡ್ಕೊಂಡ.
ಕಸ್ಲಿ ಅತಿ ಆಸೆಯ ಹುಡುಗ. ಅವನು ಇಷ್ಟಪಟ್ಟಿದ್ದೆಲ್ಲ ಇನ್ನೂ ಜಾಸ್ತಿ ಬೇಕು ಅಂತಿದ್ದ.
ಅಮ್ಮ, ನನ್ಗೆ ಸ್ವಲ್ಪ ಕಾಟನ್ ಕ್ಯಾಂಡಿ ಬೇಕು.
ನಿಂಗೆ ಆಗ್ಲೇ ಕೊಟ್ಟಿದ್ನಲ್ಲ ಕಸ್ಲಿ.
ಹೌದು, ಆದ್ರೆ ನನ್ಗೆ ಇನ್ನೂ ಸ್ವಲ್ಪ ಬೇಕು.
ಒಂದಿನ ಚೂಚುನ ತಾಯಿ ಎಲ್ಲ ಮಕ್ಕಳಿಗೂ ಐಸ್ ಕ್ರೀಮ್ ಕೊಡಿಸ್ತೀನಿ ಅಂದ್ರು.
ಕಸ್ಲಿ, ಚೂಚು ಅವರಮ್ಮ ಐಸ್ ಕ್ರೀಮ್ ಕೊಡಿಸ್ತಾ ಇದ್ದಾರೆ. ನೀನು ಅಲ್ಲಿ ಒಳ್ಳೆ ಹುಡುಗನ್ ಥರ ನಡ್ಕೋಬೇಕು, ಗೊತ್ತಾಯ್ತಲ್ವಾ ಕಸ್ಲಿ?
ನನ್ಗೆ ಗೊತ್ತು ಅಮ್ಮ.
ಮಕ್ಳೇ, ನೀವೆಲ್ರೂ ಒಂದೊಂದ್ ಸ್ಕೂಪ್ ನಿಮ್ ಫೇವ್ರೇಟ್ ಐಸ್ ಕ್ರೀಮ್ ತಗೊಳ್ಳಿ. ನಿಮ್ಗೆ ಯಾವ ಫ್ಲೇವರ್ ಬೇಕೋ ಅದನ್ನೇ ಸೆಲೆಕ್ಟ್ ಮಾಡ್ಕೊಂಡ್ ತಗೊಳ್ಳಿ.
ಎಲ್ಲ ಮಕ್ಕಳು ಚೆನ್ನಾಗ್ ನಡ್ಕೊಂಡ್ರು. ಅವ್ರು ಎಲ್ರೂ ತಮ್ಮ ಅಚ್ಚುಮೆಚ್ಚಿನ ಐಸ್ ಕ್ರೀಮ್ ತಗೊಂಡ್ರು.
ನಂಗೆ ಒಂದ್ ಸ್ಕೂಪ್ ಚಾಕ್ಲೇಟ್ ಐಸ್ ಕ್ರೀಮ್ ಕೊಡ್ತೀರಾ ಪ್ಲೀಸ್?
ನಂಗೆ ಒಂದು ಸ್ಕೂಪ್ ವನಿಲಾ.
ನಂಗೆ ಒಂದ್ ಸ್ಕೂಪು ಸ್ಟ್ರಾಬೆರಿ ಐಸ್ ಕ್ರೀಮ್ ಕೊಡಿ.
ಮತ್ತೆ ನನ್ಗೊಂದು ಸ್ಕೂಪ್ ಯಮ್ಮಿ ಬಟರ್ ಸ್ಕಾಚ್.
ಚೂಚು, ಚಾಚಾ, ಚೀಕಾ ಮತ್ತೆ ಚೀಕು ಒಳ್ಳೆ ರೀತಿಲ್ ನಡ್ಕೊಂಡ್ರು. ಅವ್ರೆಲ್ರೂ ಒಂದೊಂದ್ ಸ್ಕೂಪ್ನ ಅವರವರ ಮೆಚ್ಚಿನ ಐಸ್ ಕ್ರೀಮ್ ತಿಂದ್ರು. ಆದ್ರೆ ಕಸ್ಲಿ ಮಾತ್ರ ಸ್ವಲ್ಪ ಅತಿಯಾಗಿ ಆಸೆ ಪಟ್ಟ.
ನನ್ಗೆ ಚಾಕ್ಲೇಟ್, ವೆನಿಲಾ, ಸ್ಟ್ರಾಬೆರಿ ಮತ್ತೆ ಬಟರ್ ಸ್ಕಾಚ್ ಐಸ್ ಕ್ರೀಮ್ ಕೊಡಿ. ನನ್ಗೆ ಎಲ್ಲಾನು ಒಂದೊಂದು ಸ್ಕೂಪ್ ಬೇಕು. ನನ್ಗೆ 4 ಸ್ಕೂಪ್ ಐಸ್ ಕ್ರೀಮ್ ಬೇಕು.
ಐಸ್ ಕ್ರೀಮ್ ಪಾರ್ಲರ್ನ ವ್ಯಕ್ತಿ ಕಸ್ಲಿಗೆ 4 ಸ್ಕೂಪ್ ಐಸ್ ಕ್ರೀಮ್ ಕೊಟ್ರು. ಅವರು ಅದನ್ನ ಒಂದ್ರ ಮೇಲ್ ಒಂದು ಜೋಡ್ಸಿದ್ರು. 4 ಸ್ಕೂಪ್ ಐಸ್ ಕ್ರೀಮ್ ನೋಡಿದ್ಮೇಲೆ ಕಸ್ಲಿಗೆ ತುಂಬಾ ಖುಷಿ ಆಯ್ತು.
ಚಾಕ್ಲೇಟ್, ವೆನಿಲಾ, ಸ್ಟ್ರಾಬೆರಿ ಮತ್ತೆ ಬಟರ್ ಸ್ಕಾಚ್. ನಾನು ಈ 4 ತಿನ್ಬಿಡ್ತೀನಿ.
ಆದ್ರೆ ಅವನಿನ್ನೇನು ತಿನ್ನೋಕೆ ಶುರು ಮಾಡ್ಬೇಕು ಅನ್ನೋಷ್ಟ್ರಲ್ಲಿ ಐಸ್ ಕ್ರೀಮ್ಗಳೆಲ್ಲ ಒಂದೊಂದಾಗಿ ಜಾರ್ಕೊಂಡು ಕೆಳಗೆ ಬಿದ್ದೋದ್ವು.
ಓ ಇಲ್ಲ!
ಈಗ ಕಸ್ಲಿ ಕೈಯಲ್ಲಿ ಖಾಲಿ ಐಸ್ ಕ್ರೀಮ್ ಕೋನಿತ್ತು.
ಅಯ್ಯೋ, ಬಿದ್ದೋಯ್ತು! ನನ್ನ ಐಸ್ ಕ್ರೀಮ್ ಎಲ್ಲ ಪೂರ್ತಿ ಕೆಳಗ್ ಬಿದ್ದೋಯ್ತು.
ಕಸ್ಲಿ, ನೀನ್ ತುಂಬಾ ಆಸೆ ಪಡಬಾರ್ದಿತ್ತು. ಎಂಜಾಯ್ ಮಾಡೋದಿಕ್ಕೆ ನಿಂಗ್ ಒಂದ್ ಸ್ಕೂಪ್ ಐಸ್ ಕ್ರೀಮ್ ಸಾಕಾಗ್ತಿತ್ತು.
ಕಸ್ಲಿಗೆ ಅವನ್ ತಪ್ಪಿನ ಅರಿವಾಯ್ತು.
ನನ್ನ ಐಸ್ ಕ್ರೀಮ್ ಎಲ್ಲ ನೆಲಕ್ ಬಿದ್ದೋಯ್ತು. ಈಗ ನನ್ನ ಕೋನಲ್ಲಿ ಒಂದೇ ಒಂದ್ ಸ್ಕೂಪ್ ಐಸ್ ಕ್ರೀಮ್ ಕೂಡ ಇಲ್ಲ.
ಚೂಚೂನ ತಾಯಿ ತುಂಬಾ ಒಳ್ಳೆಯವರು. ಅವರು ಕಸ್ಲಿಗೆ ಇನ್ನೊಂದು ಐಸ್ ಕ್ರೀಮ್ ಕೊಡ್ಸಿದ್ರು.
ಕಸ್ಲಿ, ಪರವಾಗಿಲ್ಲ, ನಾವು ಇನ್ನೊಂದ್ ಐಸ್ ಕ್ರೀಮ್ ತಗೊಳ್ಳೋಣ.
ನನ್ಗೆ ಒಂದೇ ಒಂದ್ ಸ್ಕೂಪು ಚಾಕ್ಲೇಟ್ ಐಸ್ ಕ್ರೀಮ್ ಕೊಡಿ ಪ್ಲೀಸ್. ಬರೀ ಒಂದೇ ಒಂದ್ ಸ್ಕೂಪ್.
ಈ ಸಲ ಕಸ್ಲಿ ದುರಾಸೆ ಪಡ್ಲಿಲ್ಲ. ಹಾಗಾಗಿ ಅವನ್ ತನ್ನ ಅಚ್ಚುಮೆಚ್ಚಿನ ಐಸ್ ಕ್ರೀಮ್ ಎಂಜಾಯ್ ಮಾಡ್ಕೊಂಡು ತಿಂದ.
ಯಾಮ್!
ಇಲ್ ಕೇಳಿ ಗೆಳೆಯರೇ, ನಾನು ನಿಮ್ಗೋಸ್ಕರ ನನಗ್ ತುಂಬಾ ಇಷ್ಟವಾದ ಬ್ರಾಕ್ಲಿ ಸೂಪ್ ಮಾಡಿದ್ದೀನಿ. ಪ್ಲೀಸ್ ಟೇಸ್ಟ್ ಮಾಡಿ, ಇದು ತುಂಬಾ ರುಚಿಯಾಗಿದೆ.
ನಂಗ್ ತುಂಬಾ ಹಸುವಾಗ್ತಿದೆ ಕಸ್ಲಿ, ಆದ್ರೆ ನಂಗೆ ಸೂಪ್ ಬೇಡ, ನಾನ್ ಪಿಜ್ಜಾ ಮತ್ತೆ ಕೇಕ್ ಮಾತ್ರ ತಿಂತೀನಿ.
ಕಸ್ಲಿಗೆ ತುಂಬಾ ಸಿಟ್ ಬಂತು.
ಅಜ್ಜಿ ಕೂತ್ಕೊಂಡು ಬಟ್ಟೆ ಹೊಲಿತಿದ್ರು. ಇದ್ದಕ್ಕಿದ್ದಂತೆ ಸೂಜಿ ಕೆಳಗಡೆ ಬಿದ್ದೋಯ್ತು.
ಓ ದೇವ್ರೇ, ನನ್ ಸೂಜಿ ಕೆಳಗ್ ಬಿದ್ದೋಗಿದೆ, ನನಗ ಸಿಗ್ತಾನೆ ಇಲ್ಲ. ಈಗ ಅದನ್ನ ಎಲ್ಲಿ ಅಂತ ಹುಡುಕ್ಲಿ?
ಇಲ್ಲಿ ಬಿಡು ಅಜ್ಜಿ, ನಾನ್ ಹುಡುಕ್ತೀನಿ.
ಓ ಸತ್ಯದ ಮರವೇ, ಜೆರಡ್ ನನ್ನ ಕಾರ್ ಕದ್ಬಿಟ್ಟ.
ಹೇ ಕಸ್ಲಿ, ಏನ್ ಮಾಡ್ತಾ ಇದ್ಯಾ?
ನೀನ್ ಮಾಡಿದ್ದನ್ನ ಸತ್ಯದ ಮರಕ್ಕೆ ಹೇಳ್ತಾ ಇದ್ದೀನಿ.
ಸತ್ಯದ ಮರನ?
ಸತ್ಯದ ಮರವೇ, ಜೆರಡ್ ನನ್ನ ಕಾರ್ ಮತ್ತೆ ಚಾಚಾನ ಡೈನೋ ಕದ್ದಿದ್ದಾನೆ.
ಓ ಇಲ್ಲ ಮರ, ನಾನ್ ಕದೀಲಿಲ್ಲ.
ಸುಳ್ಳು. ಚೂಚು ಮತ್ತೆ ಚಾಚಾ ಪಾರ್ಕಲ್ಲಿ ಆಟ ಆಡ್ತಿದ್ರು. ಅವರು ನಡ್ಕೊಂಡ್ ಬರುವಾಗ ಒಂದ್ ಬಲೂನು ಅಲ್ಲಿ ಹಾರ್ತಾ ಇರೋದನ್ನ ಚಾಚಾ ನೋಡ್ದ. ತಕ್ಷಣ ಅದ್ರ ಹಿಂದೆನೆ ಓಡೋಕೆ ಶುರು ಮಾಡ್ದ.
ಈ ಬಲೂನ್ ಕೊನೆಗೂ ಸಿಕ್ಬಿಡ್ತು.
ಸ್ವಲ್ಪ ಹೊತ್ತಾದ್ಮೇಲೆ ಚಾಚಾಗೆ ತಾನು ಕಳ್ದೋಗಿದ್ದೀನಿ ಅಂತ ಗೊತ್ತಾಯ್ತು.